ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾರು ಏನೇ ಅನ್ನಲಿ, ಮನೆಯಲ್ಲಿ ನೆಗೆಟಿವ್ ಆಗಿ ಏನೇ ಹೇಳಿದ್ರು ಈ ಒಂದು ಕೆಲಸದಿಂದ ನಾವು ಹಿಂದೆ ಜರಿಬಾರ್ದು. ಯಾವ ಒಂದು ಕೆಲಸ ಅನ್ನೋದನ್ನ ಈ ವಿಡಿಯೋ ಎಂಡ್ವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ. ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಯಾವ ಒಂದು ಅಂಶದಿಂದ ನಾವು ಹಿಂದೆ ಜರಿಬಾರ್ದು. ಮನೇಲಿ ಯಾರೇ ಏನೇ ಬೈದ್ರೂ ಕೆಲವ್ರು ಹೇಳ್ತಾರೆ, ಏನಾದರೂ ಮಾಡ್ಬೇಕಾರೆ, ಒಳ್ಳೆ ಕೆಲಸ ಮಾಡ್ಬೇಕಾರೆ ನೆಗೆಟಿವ್ ಆಗಿ ಹೇಳೋದು, ಅದು ಒಳ್ಳೆ ಕೆಲಸ ಆಗಿರಲಿ ಕೆಟ್ಟ ಕೆಲಸ ಆಗಲಿ ನಮಗೆ ಮಾಡೋಕ್ಕೆ ಬಿಡಲ್ಲ. ಇಂಥ ಒಂದು ಕೆಲಸ ಏನಪ್ಪ ಅಂದರೆ ಮನಿ ಸೇವಿಂಗ್ಸ್. ಎಸ್ ಹೌದು, ಕೆಲವ್ರು ಮನೇಲಿ ಹೇಳ್ತಾರೆ, ಏನಕ್ಕೆ ನಾವೇ ಎಲ್ಲ ಮಾಡಲ್ವಾ, ನಾನೇ ಎಲ್ಲ ತಂದ್ಕೊಡಲ್ವಾ, ನೀನು ಸೇವಿಂಗ್ಸ್ ಅಂತ ಎಲ್ಲ ಯಾಕೆ ಮಾಡೋಕ್ಕೆ ಹೋಗ್ತೀಯಾ, ಅವೆಲ್ಲ ಮಾಡೋಕ್ಕೆ ಹೋಗಬೇಡ, ನಾನು ಇದೀನಲ್ಲ, ನಾನು ಮಾಡ್ತೀನಿ, ಈ ಥರ ಹೇಳಿದಾಗ ಎಲ್ಲ ಮಾಡ್ತಾರಲ್ಲ, ನಮಗೇನು ಸೇವಿಂಗ್ಸ್ ಮಾಡೋ ನೆಸಸರಿ ಇರಲ್ಲ ಅಂತ ನಿಮಗೆಲ್ಲ ಅನಿಸುತ್ತೆ. ಈ ರೀತಿ ಅಂದಾಗ ಆ ಒಂದು ಸೇವಿಂಗ್ಸ್ ಅನ್ನೋ ಒಂದು ಏನು ನೀವು ದೃಢ ಸಂಕಲ್ಪ ಮಾಡಿರ್ತೀರಲ್ಲ, ಅದರಿಂದ ಹಿಂದೆ ಬರಬೇಡಿ. ಯಾಕೆ ಅಂತಂದರೆ ನಿಮಗೋಸ್ಕರ ನೀವು ಸೇವಿಂಗ್ಸ್ ಮಾಡ್ಕೊತಿರೋದ್ರಿಂದ ಅವ್ರು ಹೇಳಿದ್ರು ಅಂತ ಕೇಳ್ಕೊಂಡು ನೀವು ಸೇವಿಂಗ್ಸ್ ಮಾಡೋದನ್ನ ನಿಲ್ಲಿಸ್ತು ಅಂದರೆ ಮುಂದೊಂದು ದಿನ ಕಷ್ಟಕಾಲ ಬಂದಾಗ, ಓ ಅವಾಗ ನಾನು ಸೇವಿಂಗ್ಸ್ ಮಾಡಬೇಕಾಗಿತ್ತು, ಆವಾಗ ಮಾಡಿದರೆ ಇವಾಗ ದುಡ್ಡು ಉಳಿದಿರೋದು ಅಂತ ಎಷ್ಟೊಂದು ಜನಕ್ಕೆ ಅನಿಸಿರುತ್ತೆ. ಇವಾಗ ಅಂತಲ್ಲ, ಎಷ್ಟೊಂದು ಜನ ಹೇಳಿರ್ತಾರೆ, ಈ ಬ್ಯಾಂಕಲ್ಲಿ FD ಹಾಕಿದ್ರೆ ಇಷ್ಟು ಪರ್ಸೆಂಟ್ ಇಂಟ್ರೆಸ್ಟು ಅಂತ. ನಮಗೇನು ಅನಿಸುತ್ತೆ, ಅಯ್ಯೋ ತಿಂಗ್ಳಿಗೆ ಅಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಇಟ್ಕೊಂಡು ಏನು ಮಾಡೋಣ ನಾವು, ಅದೇ ಬೇರೆ ಕಡೆ ಎಲ್ಲಾರು ಕೊಟ್ಟರೆ ಇನ್ನೂ ಜಾಸ್ತಿ ಬರುತ್ತೆ ಅಂತ ಅಂದ್ಕೊಂಡು ಕೈ ಬಿಟ್ಬಿಟ್ಟಿರ್ತೀವಿ. ಸಡನ್ನಾಗಿ ಆ ಇಂಟ್ರೆಸ್ಟ್ ಇನ್ಕ್ರೀಸ್ ಆಗುತ್ತೆ. ಬ್ಯಾಂಕ್ನಲ್ಲಿ FDಗೆ ಹಾಕಿ ಅಂತ ಅಂದಿರ್ತಾರಲ್ಲ, ಆ ಇಂಟ್ರೆಸ್ಟ್ ಇನ್ಕ್ರೀಸ್ ಆಗಿಬಿಡುತ್ತೆ. ಆ ಅಮೌಂಟು ಜಾಸ್ತಿ ಅಂದಾಗ ನಮಗೆ ಅನಿಸುತ್ತೆ, ಓ ನಾವು ಅವತ್ತು ಹಾಕಿದ್ದಿದ್ರೆ ಇವತ್ತು ಎಷ್ಟು ಯುಟಿಲೈಸ್ ಆಗ್ತಿತ್ತಲ್ವ, ಯೂಸ್ ಆಗ್ತಿತ್ತಲ್ವ ನಮಗೆ ಅಂತ ಅನಿಸುತ್ತೆ. ಈ ರೀತಿಯಾಗಿ ಫೀಲ್ ಮಾಡ್ಕೊಳ್ಳೋ ಬದಲು ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಿ, ಈಗ 100 ರೂಪಾಯಿ ಹಾಕೋ ಜಾಗದಲ್ಲಿ 50 ರೂಪಾಯಿನಾದರೂ ಹಾಕಿ ಸೇವಿಂಗ್ಸ್ ಮಾಡೋದನ್ನ ಕಲೀರಿ. ಯಾಕಂದರೆ ಅದು ತುಂಬ ಹೆಲ್ಪ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ಒಂದು ವಿಷಯದಲ್ಲಿ ನೀವು ಹಿಂಜರಿಬೇಡಿ. ಯಾರು ಏನೇ ಅಂದರೂ ಪರವಾಗಿಲ್ಲ, ಹಿಂಜರಿದು ನಿಮ್ಮ ಸಂಕಲ್ಪವನ್ನು ಬಿಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ಹಾಗೆ ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you so much.